ಇನ್ನು ಈ ನಡುವೆ ಒಂದು ಭವಿಷ್ಯ ಹೊರಬಿದ್ದಿದೆ. ಮುಂದಿನ ಸಿಎಂ DK Shivakumar ಅವರೇ ಆಗ್ತಾರೆ ಅಂತ ಭವಿಷ್ಯ ಹೊರಬಿದ್ದಿದೆ. ಹುಲಿಗೆಮ್ಮ ದೇವಿಯ ಆರಾಧಕಿ ಈ ಭವಿಷ್ಯ ನುಡಿದಿದ್ದಾರೆ. DK Shivakumar ಅವರು ನಮ್ಮ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹುಲಿಗೆಮ್ಮ ದೇವಿಯ ಆರಾಧಕಿ ಒಂದು ಭವಿಷ್ಯ ನುಡಿದಿದ್ದಾರೆ. ಹೀಗಾಗಿ ರಾಜಕೀಯದಲ್ಲಿ ಇದು ತೀವ್ರ ಚರ್ಚೆಗೆ ಕಾರಣವಾಗ್ತಾ ಇದೆ. ಸಿಎಂ ಸ್ಥಾನವನ್ನ ಸಿದ್ದರಾಮಯ್ಯ ಅವರು ಬಿಟ್ಟು ಕೊಡ್ತಾರೆ. ಸಿಎಂ ಸ್ಥಾನದಲ್ಲಿ ಸಿಎಂ ಅವರೇನಿದ್ದಾರೆ ಈಗ ಸಿದ್ದರಾಮಯ್ಯನವರು ತಾವಾಗಿಯೇ ಆ ಕುರ್ಚಿಯನ್ನ ಬಿಟ್ಟುಕೊಡ್ತಾರೆ ಅಂತ ದೇವಿಯ ಆರಾಧಕಿ ಬೈಲಮ್ಮ ಬಾಳಣ್ಣವರಿಂದ ಭವಿಷ್ಯ ನುಡಿಯಲಾಗಿದೆ.
ಗಟ್ಟಾಗ ಅವಳ ನಮ್ಮ ಸಿದ್ದರಾಮಯ್ಯ ಅವ್ ಸಪೋರ್ಟ್ ಮಾಡ್ತಾನ, ಅವ ಬಿಟ್ಟು ಕೊಡ್ತಾನ ನನ್ನ ಮಗಳ ಅಂದಿ ಮಲಿಗುನ್ ತೂಕ ಬಂದ ಬಾ, ಇಲ್ಲದ ಗಪ್ಪನ ಗದಿಗೆ ಹಾಕು. ಇಲ್ಲ ನನ್ನ ಮಗಳ ಅವ್ ಸಿದ್ದರಾಮಯ್ಯ ಅವರು ಒಂದೇ ಅದಾರ, ಅವು ಬಿಟ್ಟು ಕೊಡ್ತಾನ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಶಿವಕುಮಾರ ಬಿಟ್ಟು ಕೊಡ್ತಾನ ಅಂದು ಎಲ್ಲಿ ಮುಚ್ಚಬೇಡ. ಅವ್ ಬಿಟ್ಟು ಕೊಡುದಿಲ್ಲ ನನ್ನ ಮಗಳ ಗಪ್ ಚೆಕ್ ಬಂದು ನೋಡ ಕೊಡು. ಅವಳ ಅವು ಬಿಟ್ಟು ಕೊಡ್ತಾರೆ, ಸಪೋರ್ಟ್ ಐತಿ ಅವ್ರ ಅವ್ರ ಈಗ ಅವ್ರಿಗೆ ಅವ್ರಿಗೆ ಹೊಂದಾಣಿಕೆ ಐತಿ.
ಐತಿ. ಹೊಂದಾಣಿಕೆ ಐತೆ ಅವ್ರಿಗೆ ಅವ್ರಿಗೆ.
ಅವ ಏನು ಶಿವ ಶಿವರಾಜ್ ಕುಮಾರ್ ಅದಾನಲ್ಲ, ಅವ್ರು ಬಿಟ್ಟು
ಹಾಂ, ಶಿವಕುಮಾರ್, DK Shivakumar.
ಅಲ್ಲ, ಆಗ ಶಿವ ಶಿವಕುಮಾರ್ ಅಂತೀನಿ.
ಹ್ಮ್.
ಏನಪ್ಪ ನಿಮ್ಗೆ ಚೆನ್ನಾಗಿ ಕೊಡ್ಬೇಕಾ ನಮ್ಗೆ?
ಆಯ್ತು.
ಗಟ್ಟಾಗ ಅವಳ ನಮ್ಮ ಸಿದ್ದರಾಮಯ್ಯ ಅವ್ ಸಪೋರ್ಟ್ ಮಾಡ್ತಾನ, ಅವ ಬಿಟ್ಟು ಕೊಡ್ತಾನ ನನ್ನ ಮಗಳ ಅಂದಿ ಮಲಿಗುನ್ ತೂಕ ಬಂದ ಬಾ, ಇಲ್ಲದ ಗಪ್ಪನ ಗದಿಗೆ ಹಾಕು. ಇಲ್ಲ ನನ್ನ ಮಗಳ ಅವ್ ಸಿದ್ದರಾಮಯ್ಯ ಅವರು ಒಂದೇ ಅದಾರ, ಅವು ಬಿಟ್ಟು ಕೊಡ್ತಾನ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಶಿವಕುಮಾರ ಬಿಟ್ಟು ಕೊಡ್ತಾನ ಅಂದು ಎಲ್ಲಿ ಮುಚ್ಚಬೇಡ. ಅವ್ ಬಿಟ್ಟು ಕೊಡುದಿಲ್ಲ ನನ್ನ ಮಗಳ ಗಪ್ ಚೆಕ್ ಬಂದು ನೋಡ ಕೊಡು. ಅವಳ ಅವು ಬಿಟ್ಟು ಕೊಡ್ತಾರೆ, ಸಪೋರ್ಟ್ ಐತಿ ಅವ್ರ ಅವ್ರ ಈಗ ಅವ್ರಿಗೆ ಅವ್ರಿಗೆ ಹೊಂದಾಣಿಕೆ ಐತಿ.
ಐತಿ. ಹೊಂದಾಣಿಕೆ ಐತೆ ಅವ್ರಿಗೆ ಅವ್ರಿಗೆ.
ಅವ ಏನು ಶಿವ ಶಿವರಾಜ್ ಕುಮಾರ್ ಅದಾನಲ್ಲ, ಅವ್ರು ಬಿಟ್ಟು
ಹಾಂ, ಶಿವಕುಮಾರ್, DK Shivakumar.
ಅಲ್ಲ, ಆಗ ಶಿವ ಶಿವಕುಮಾರ್ ಅಂತೀನಿ.
ಹ್ಮ್.
ಏನಪ್ಪ ನಿಮ್ಗೆ ಚೆನ್ನಾಗಿ ಕೊಡ್ಬೇಕಾ ನಮ್ಗೆ?
ಆಯ್ತು.
ಗಟ್ಟಾಗ ಅವಳ ನಮ್ಮ ಸಿದ್ದರಾಮಯ್ಯ.